Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಚಿಪ್ಗಿಲ್ಲಿರೋ ಶಾಲ್ಮಲಾ ಶಿಲ್ಪವನಕ್ಕೆ ಬಂದಿದ್ದೀವಿ. ಏನು ಕಾಶು ಅದು? ಇದು ನೋಡಿ, ಯಾಣದಲ್ಲಿರುತ್ತಲ್ವ ಆ ಥರ ಇದೆ ಸ್ಟೋನು. ಯಾಣದ ಕೇವ್ಸ್ದು ಸ್ಟೋನ್ ಇರುತ್ತಲ್ವ. ಒಂದು ಚಿಕ್ಕ ಗುಹೆ ಥರ ಬರುತ್ತೆ, ಇಲ್ಲಿಂದ ಒಳಗೆ ಹೋಗಬೇಕು. ಎಂಟರ್ ಆಗಿ ನೋಡಿ. ಎಂಟ್ರೆನ್ಸಲ್ಲಿ ಚಿಕ್ಕ ಮಕ್ಕಳ ಜಾಗ ತಗೊಂಬ. ಸೊ ಇನ್ನೊಂದೇನೆಂದರೆ, ನನ್ನ ಚಾನಲ್ ನೇಮ್ನ ಚೇಂಜ್ ಮಾಡಿದ್ದೀನಿ, Usha_Nithin_Dream's ಅಂತ ಅಂದ್ಬಿಟ್ಟು. ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ ಚಾನಲ್ ನೇಮ್ನ ಚೇಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು. ತುಂಬ ಜನ ಎಲ್ಲ ಕೇಳ್ತಿದ್ರು ಕರ್ಲಿ ಫಾರೆಸ್ಟ್ ಅಂದರೆ ಏನು, ಮೀನಿಂಗ್ ಏನು, ಹಾಗೆಯೇ ಕನ್ನಡ ಚಾನಲ್ ಥರ ಅನಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೆ, ಇವತ್ತು ಚೇಂಜ್ ಮಾಡಿದ್ದೀನಿ. ಸೊ ಕನ್ಫ್ಯೂಸ್ ಆಗಬೇಡಿ, ನನ್ನ ಚಾನಲ್ ನೇಮ್ ಮಾತ್ರ ಚೇಂಜ್ ಆಗಿದೆ, ಚಾನಲ್ ಅದೇ ಇರುತ್ತೆ, ಹೆಸರನ್ನಷ್ಟೇ ಚೇಂಜ್ ಮಾಡಿದ್ದೀನಿ. ಇಲ್ಲಿ ನೋಡಿ 3 ಮಂಕೀಸ್ ಇದೆ. ಕೆಟ್ಟದ್ದನ್ನು ಮಾತನಾಡಲಾರೆ, ಕೆಟ್ಟದ್ದನ್ನು ಕೇಳಲಾರೆ, ಕೆಟ್ಟದ್ದನ್ನು ನೋಡಲಾರೆ ಅಂತ. ನಾವು ಬೆಂಗಳೂರಿಂದ ಫಸ್ಟ್ ಸಿರ್ಸಿಗೆ ಬಂದಾಗ ಇಲ್ಲಿಗೆ ಬಂದಿದ್ದು ಚಿಪ್ಕಿಗೆ. ಆಮೇಲೆ ಇವಾಗ Kaashvi ಹುಟ್ಟಿದ ಮೇಲೆ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ ಪ್ಲೇಸು, ಮಕ್ಕಳಿಗೆ ಇಷ್ಟವಾಗುವಂತಹ ಜಾಗ. ಇಲ್ಲಿ ನೋಡಿ ಮಂಕೀಸ್. ಒಂದೆರಡು ಸಲ ಮಳೆ ಬಂದು ಹೋಗಿದ್ಯಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಚಿಗುರು ಬಂದಿದೆ ಮರಗಳಿಗೆಲ್ಲ. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ, ತುಂಬ ಹಸಿರಾಗಿದೆ. Kaashvi ಹಾಯ್ ಮಾಡು ಮಗ, ಹಾಯ್ ಮಾಡು ಎಲ್ಲರಿಗೂ, ಹಾಯ್. <laughs> Kaashviಗೆ ನಿದ್ದೆ ಬರ್ತಾ ಇದೆ. ಇಲ್ಲಿ ನೋಡಿ ಕಿಡ್ ಝೋನ್ ಇದೆ. ಇಲ್ಲಿ ಎರಡು ಕಾಡು ಕೋಣ ಇದೆ, ಒಂದು ದೊಡ್ಡದಾದ ಕಾಡು ಕೋಣ, ಒಂದು ಚಿಕ್ಕದು, ಸ್ವಲ್ಪ ಚಿಕ್ಕದು. ನೆಕ್ಸ್ಟ್ ಇಲ್ಲೂ ಕೂಡ ಅಷ್ಟೇ, ಒಂದು ದೊಡ್ಡದಾದ ಚಿರತೆ, ಹಾಗೆ ಇನ್ನೊಂದು ಚಿಕ್ಕ ಚಿರತೆ. ಇಲ್ಲಿ ನವಿಲುಗಳಿದೆ, ಪಿಕಾಕ್. ಇವಾಗ ಟೈಮ್ 12 ಗಂಟೆ ಆಗಿದೆ, ಬಟ್ ಅಷ್ಟೊಂದು ಜನ ಇಲ್ಲ. ಮೇ ಬಿ ಈವ್ನಿಂಗ್ ಜಾಸ್ತಿ ಜನ ಬರ್ಬೋದು ಅಂದ್ಕೊಳ್ತೀನಿ. ನಾವು ಫಸ್ಟ್ ಟೈಮ್ ಆವಾಗ ಬಂದಾಗ ತುಂಬ ಜನ ಇದ್ದರು, ಬಟ್ ಇವಾಗ ಅಷ್ಟೊಂದು ಜನ ಇಲ್ಲ.
ಹಾಯ್. ಎಷ್ಟು ದೊಡ್ಡದಾದ ಸ್ಕ್ವೇರಲ್ಲಿ ನೋಡಿ. ಸ್ಕ್ವೇರಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ, ಹಾಗೆಯೇ ಡಿಫ್ರೆಂಟ್ ಆಗಿದೆ. ನಾನು ಚಿಕ್ಕ ಚಿಕ್ಕ ಸ್ಕ್ವೇರನ್ನು ನೋಡಿದ್ದೆ, ಬಟ್ ಇದು ತುಂಬ ದೊಡ್ಡದಾಗಿದೆ. ಫಸ್ಟ್ ಟೈಮ್ ಈ ಥರ ಸ್ಕ್ವೇರಲ್ಲಿ. ನೋಡಿ, ಮಕ್ಕಳೆಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಕುತ್ಕೊಂಡೆಲ್ಲ ಆಟ ಆಡ್ಬೋದು. ಹಂಗೆ ಇಲ್ಲಿ ನಡೆಯೋಕ್ಕೆಲ್ಲ ಇದೆ. ಸ್ವಲ್ಪ ದೊಡ್ಡ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಕಾಶ್ವಿಗೆ ಅಷ್ಟು ಗೊತ್ತಾಗಲ್ಲ. ಇವಾಗ ಜಸ್ಟ್ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಳಲ್ವ ಅವಳು, ಹಾಗಾಗಿ ಇದು ಆಗಲ್ಲ. ಇನ್ನೂ ಸ್ವಲ್ಪ ದೊಡ್ಡದಾದ ಮಕ್ಕಳಿಗೆ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಬರೋಕ್ಕೆ.
ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಟ್ರೆಂಪ್ಲೈನ್ ಕೂಡ ಇಟ್ಟಿದ್ದಾರೆ. ಕಾಶ್ವಿನ ಫಸ್ಟ್ ಟೈಮ್ ಇದ್ರ ಮೇಲೆ ನಾವು ಕೂರಿಸ್ತಾ ಇರೋದು.
ಕಾಶ್ವಿ ಇದ್ರ ಮೇಲೆ ಫಸ್ಟ್ ಟೈಮ್ ಕುತ್ಕೊಂಡಿರೋದು. ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಹೆದರ್ಕೊಂತೀವಿ ಅನ್ಕೊಂಡ್ವಿ, ಬಟ್ ಇಲ್ಲ, ಆಟ ಆಡ್ತಾಳೆ ನೋಡಿ. ಕಾಶ್ವಿಗಂತೂ ಫುಲ್ ಖುಷಿ. ಅಂದರೆ ಬಿದ್ದರೂ ಏನು ಆಗಲ್ವಲ್ಲ. ನೋಡಿ, ಕುಣಿತಿದ್ದಾಳೆ Kaashvi. ಅವಳಿಗೆ ಫುಲ್ ಖುಷಿ ಇಲ್ಲಿ ಆಟ ಆಡೋಕ್ಕೆ. ಅಲ್ಲ ಮಗ, ಹೋಗು ಹೋಗು, ಪಪ್ಪಂದಲ್ಲ ಹೋಗು. ಜೈ! Kaashvi ಎಲ್ಲ ಫಸ್ಟ್ ಟೈಮ್ ಆಟ ಆಡ್ತಿರೋದು ಇದು.
ಇದು ನೋಡಿ ತುಂಬ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ. ಈ ಕಡೆಯಿಂದ ಕೂರಿಸಿದ್ರೆ ಆ ಕಡೆ ಪಾಸ್ ಆಗೋದು. ಕಾಶ್ವಿನ ಕೂರಿಸಿದ್ವಿ, ಅವಳಿಗೆ ಗೊತ್ತಾಗಿಲ್ಲ ಏನು ಆಟ ಆಡೋದು ಅಂತ ಅಂದ್ಬಿಟ್ಟು.
ಕಾಶ್ವಿಗೆ ದೊಡ್ಡ ಜಾಗ, ಹಾಗಾಗಿ ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅವಳಿಗೆ.
ಈ ಶಾಲ್ಮಲ ಶಿಲ್ಪವನದ ವಿಶೇಷತೆ ಏನಂದರೆ, ಇಲ್ಲಿ ಮಾಡಿರುವಂತಹ ಶಿಲ್ಪಗಳು ಯಾವುದೂ ಕೂಡ ನಮಗೆ ಡೂಪ್ಲಿಕೇಟ್ ಥರ ಅನಿಸೋದೇ ಇಲ್ಲ. ಸೇಮ್ ಒರಿಜಿನಲ್ ಯಾವ ಥರ ಇರುತ್ತೆ ಅದೇ ರೀತಿಯಾಗಿ ಕಾಣಿಸುತ್ತೆ. ಸೊ ಇದೇ ಇಲ್ಲಿಯ ತುಂಬ ವಿಶೇಷ. ಅಲ್ಲಿ ಕೂತಿರುವಂಥ ಜೆಂಟ್ಸ್ ಆಗಿರ್ಬೋದು, ಹಾಗೆಯೇ ಕೋಳಿಗಳು, ನಿಂತಿರುವಂಥ ಲೇಡಿ, ಹಾಗೆಯೇ ಅಲ್ಲಿ ನಿಂತಿರುವಂಥ ಹುಡುಗ, ಪ್ರತಿಯೊಂದು ಕೂಡ ಅಷ್ಟೇ ತುಂಬ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ. ಗೌಳಿ ಕುಟುಂಬ ಆ ಥರ ಇದೆ. ಆ ಕಡೆ ಇರೋದು ಬೇರೆ ಬೇರೆ ಥರ ಕುಟುಂಬ ಎಲ್ಲ ಇದೆ. ಗೌಳಿ ಕುಟುಂಬದವ್ರು ಹೇಗಿರ್ತಾರೆ ಅಂತ ಇಲ್ಲಿ ಸ್ಟ್ಯಾಚು ಮಾಡಿದ್ದಾರೆ. ಇಲ್ಲಿ ಹಾಲಕ್ಕಿ ಕುಟುಂಬದವರು ಯಾವ ಥರ ಇರ್ತಾರೆ, ಹಾಗೆಯೇ ಯಾವ ಥರ ಇರುತ್ತೆ ಜೀವನ ಶೈಲಿ ಅಂತ ತೋರಿಸಿದ್ದಾರೆ ನೋಡಿ. ಇದು ಕೂಡ ಅಷ್ಟೇ ತುಂಬ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ, ನಮಗೆ ಸ್ಟ್ಯಾಚ್ಯೂ ಥರ ಅನಿಸ್ತಾನೇ ಇಲ್ಲ ನೋಡಿ. ಯಾವಾಗ ಮನೆಗಳೆಲ್ಲ ಭತ್ತದ್ದು ಇದು ಇರುತ್ತಲ್ವ, ಗಿಡ ಇರುತ್ತಲ್ವ, ಅದರಿಂದ ಇದೇ ಥರ ಮಾಡ್ತಿದ್ರು, ಹಾಗೇನೇ ತೋರಿಸಿದ್ದಾರೆ. ಇಲ್ಲೊಂದು ನಾಯಿ ಇದೆ. ಈ ನಾಯಿ ಕೂಡ ಅಷ್ಟೇ ಸೇಮ್ ರಿಯಲ್ ನಾಯಿ ಥರನೇ ಅನಿಸ್ತಾ ಇದೆ. ಪ್ರಾಣಿಗಳೆಲ್ಲ ಬೇಟೆ ಮಾಡಿ ಎಲ್ಲ ಪ್ರಾಣಿಗಳು ಸೇರಿ ತಿಂತಾ ಇದ್ವಲ್ಲ, ಆ ಥರ ಸ್ಟ್ಯಾಚ್ಯೂವನ್ನು ಮಾಡಿದ್ದಾರೆ. ಇಲ್ಲೊಂದು ಪ್ರಾಣಿನ ಸಾಯಿಸಿ ಉಳಿದ ಪ್ರಾಣಿಗಳೆಲ್ಲ ಕಿತ್ತು ತಿಂತಾ ಇರೋದು ಆ ಥರ. ಅದು ಹದ್ದು ಇದೆ, ನರಿ ಇದೆ, ಹಾಗೆಯೇ ಸುಮಾರು ರೀತಿಯ ಪಕ್ಷಿಗಳು ಅದೆಲ್ಲ ಇದೆ. ಇಲ್ಲಿ ನೋಡಿ, ಹಾವಿನ ಹತ್ರ ಬಂದಿದ್ದೀವಿ. ಒಬ್ಬ
ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.